ಯಾ ಬಿಸಿಲು ಇಡತನ ಮಾಡಿದ್ದ ದಗದ ಇಷ್ಟೊತ್ತಿಲ್ದ ಏನು ದಗದಾಗಿಲ್ಲ ಬಗ್ಸಾಕಿಲ್ಲ. ಯಾ ಬಿಸಿಲು ಏನು ಕತೆ ಅಬ್ಬ, ಸಣ್ಣ ಬಿಸಿಲಲ್ಲ ಯಾವ ಬಿಸಿಲಿನ ಕಲ್ಲಾಗ ಸಾಕು ಸಾಕಾಗಿ ಹೋಗುತ್ತೆ ನೋಡು. ಈ ವರ್ಷ ಎಷ್ಟು ಬಿಸಿಲೈತಿ ಯವ್ವ, ವರ್ಷ ಎಷ್ಟು ಬಿಸಿಲು ಇರ್ತಿದ್ದಿಲ್ಲ. ಸಣ್ಣದಲ್ಲ ಬಿಡು. ಹ್ಞೂ ನೀನು ಮಿಕ್ಕಿಗತ್ತಿ ಹೊಲ್ದಾಗ ಮನ್ಯಾಗ ದಗದ ಮಾಡ್ರಿ ಯಾಗ ಯಾವ ಗತಿ ಆಗ.
ಗೌರಮ್ಮ, ಏನ್ ತಿಂಡಿ ತಿಂಡಾತಾ?
ಹಾಂ,
ತಿಂಡಿ
ಹಂಗಾದ್ರೆ ಏನು ತಿಂಡಿ?
ತಿಂಡಿ ಆಯ್ತಾ ಅಂತ ಕೇಳ್ದೆ.
ಏ ಏನು ತಿಂಡಿ ತಿಂಡಿ ಅಂತ ನೀನು? ಏ ಯಪ್ಪ ಬಾ ಇಲ್ಲಿ ಮುದಿಯ, ನನ್ನ ಮಗನ ಕರ್ತಿ ತಡಿ. ನೀನು ಭಾಳ ಯಾಕ ತಿಂಡಿ ತಿಂಡಿ ಅಂತಿದ್ದಲ್ಲ, ಯಾಕ ಮುಂಜಾನೆ? ಹಾ, ತಿಂಡಿ ತಿಂಡಿ
ಯಾಕೆ ಬೇ ಏನಂತ?
ಏ, ನಾ ಏನಂತೀನಿ, ತಿಂಡಿ ಆಯ್ತಾ ಅಂತ ಕೇಳ್ದೆ.
No, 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 no.
ಬಾ ಇಲ್ಲಿ ತಡಿ ಹೇಳ್ತ ನನ್ನ ಮಗನ ಮುಂದೆ ನೀನು ಬ್ಯಾಡ ಹೇಳೋದು.
ಏನ್ ತಿಂಡಿ ಅಂದೆ. ಹಾ ಆತ.
ಆಕೇನ ತಿಂಡಿ ತಿಂಡಿ ಅಂತ ನೋಡಿ, ಏನು ತಿಂಡಿ ಆಕಿ ಕೇಳು, ಒಂದು ಸ್ವಲ್ಪ ತಿಂಡಿ ತೀರ್ಸು.
ಹಾ ಹಂಗನ್ಲ ಈಕಿ ಬುಬ್ಳಿ.
ಹಂಗ ಅಂದ್ ನೋಡಿ ಆಕಿನ ಕೇಳು, ತಿಂಡಿ ಎಷ್ಟೈತೆ ಆಕಿ ತಿಂಡಿ ಕೇಳು.
ನೇ, ನಾ ಏನಂದಿ, ನಾನ್ ತಿಂಡಿ ಆಯ್ತಾ ಅಂತ ಕೇಳಿನಷ್ಟೇ, ಅದಕ್ಕೆ ಯಾಕೆ ಹಿಂಗ ಅನ್ನಕತ್ತೀರಿ?
ಏನು ತಿಂಡಿ ಐತಂದ್ರೆ ಏನು ನಿಂದ ಏಟೈತಿ ತಿಂಡಿ? ನಮಗ ತಿಂಡಿ ಐತಿ, ನಮ್ಮ ಅವ್ವ ಕೇಳೋಷ್ಟು ದೊಡ್ಡಕ್ಕೆ ಏನೇನು ತಿಂಡಿ ಐತಂತ ಕೇಳ್ತೀಯಲ್ಲ.
ಅಲ್ಲ ಎಷ್ಟು ನೋಡಿ ಈಕಿನ ಸೊಕ್ಕ ಎಷ್ಟು ಮದ ಇರ್ಬೇಕು ನಾ ನನಗೆ ಕೇಳ್ತಾ ತಿಂಡಿ ಎಷ್ಟು?
ಹಾ
ಹಾ,
ಹೌದು, ಫಸ್ಟ್ ಆಫ್ ಆಲ್ ನಿಮಗ್ ತಿಂಡಿ ಏನು ಅಂದ್ರೆ ಗೊತ್ತೇನಾ?
ಏ ತಿಂಡಿ ನಮ್ಗೆಲ್ಲ ತಿಂಡಿ, ನಮ್ದೆಲ್ಲ ತಿಂಡಿ ತಿರಿ, ನಿಂದ ಏಟೈತಿ ತಿಂಡಿ ಅದ್ನ ಹೇಳೀಗ.
ಆಕಿ ತಿಂಡಿ ತೀರ್ಸ್ಕೊಳಕ್ ಬಂದಾಳ ಆಕಿ, ಆಗ ಬಂದಿಲ್ಲ ಆಕಿ.
ಹಾ
ಏಯ್ ಮುದುಕಿ, ಎಷ್ಟ್ ಮಾತಾಡ್ತಿ? ತಿಂಡಿ ಅಂದ್ರೆ ಏನ್ ಗೊತ್ತೇ ನಿನಗ?
ಏಯ್ ಮತ್ತೆ ಸುಮ್ಮನೆ ಕೂತಾಗಲ್ಲ, ಮತ್ತೆ ಬಳ ಮಾತಾಡ್ತಿಲ್ಲ ಮುದೇಕ ಕೇಳಿ ಯಾಕೆ ಬಳ ಯಾಕೆ ನೋಡ್ತೇನೆ ನೋಡು.
ಹಾ
ಮತ್ತೆ ನನ್ನ ಮಗನ ನೀನು ಒಂದ ಕೈ ನೋಡ್ತೇನೆ ನೋಡು, ತಿಂಡಿ ನೀನ್ ತಲಬ್ ತೀರಿಸ್ತಾ ನೋಡು.
ಮತ್ ಮಾತಾಡೋ ಮಾತಾಡಿ ನಮಗ ಜೋರ್ ಮಾಡ್ತಾಳ.
ಹಾ
ಯವ್ವ, ಸುಮ್ನೆ ಕುತ್ಕೊಂಡಿದ್ದಕ್ಕೆ ಏನೋ ಹೋಗ್ಲಿ ತಿಂಡಿ ಆಯ್ತಂತ ಕೇಳಿದ್ದಕ್ಕೆ ನೀನ್ ನನ್ ಮೇಲೆ ಜಗಳ.
ಏಯ್ ಮತ್ತೆ ತಿಂಡಿ ತಿಂಡಿ ಅಂತಿಲ್ಲ ನೀ ಪಿಸಾಸಿದ್ದಿ ಅಲ್ಲ ಅಲ್ಲ.
ಯಾವ್ದ ಇದು ಹೊಳ ಬಳ
ಆಕಿ ಏನೈತೆ ಕೇಳು, ಸ್ವಲ್ಪ ಸೂಕ್ಷ್ಮೆಗೆ ಕೇಳ, ಆಕಿ ತಿಂಡಿ ತೀರ್ಸು ಅಂದ್ರೆ ಗೊತ್ತಾಗುತ್ತೆ ಈಕಿಗೆ.
ತಿಂಡಿದ್ರ ಹೇಳವಿ.
ಹಾ
ತಿಂಡಿ ನಾನ್ ತಿಂಡಿ ತಿನ್ಕೊಂಡ್ ಬಂದೀನಿ ಬೆಳಬೆಳಗ್ಗೆನೆ.
ಇವತ್ತು ಎರಡ್ರಾಗ ಒಂದ್ ಆಗೇ ಬಿಡ್ಲಿ.
ಅಯ್ಯ ಅಯ್ಯ
ಇದ್ಯಾವ್ದು ತಿಂಡಿ? ತಿಂಡಿ ತಿನ್ನಕ್ಕಾಗಲ್ಲ.
ತಿಂತಾರನ್ನ ತಿಂಡಿನ?
ಹಾ, ಮತ್ತೆ ನೀ ಏನ್ ಅನ್ಕೊಂಡ್
ಏನು ತಿಂಡಿ ತಿಂಡಿ ಅಂತ ಒಳ್ಳೆ ಮಳೆ ಕೇಳಕತ್ತಿದ್ ನನಗ ವಯಸ್ಸಾದಾರನ ಗೊತ್ತಾಗುತ್ತಿಲ್ಲ ನಿನಗೆ? ನಿಂದು ವಯಸ್ಸೈತೆ, ತಿಂಡಿ ಇರ್ಬೇಕು ನಿನಗೆ.
No, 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 no.
ಯಾಕ ನೀನ್ ತಿಂಡಾಗಿಲ್ಲೇನಾ?
ಏ ಹೊಳ ಬಳ ಕೇಳೋದ್ ಅರ್ಥ ಆಗಲ್ಲ.
ಏಯ್
ಹೊಳ ಬಳ ತಿಂಡಿಗೆ ತಿಂಡಿಗೆ ಏನದು ಮಾತಾಡೋದು? ತಿಂಡಿ ತಿಂಡಿ ಏನ್ ನಿಂದ ಎಟ್ ತಿಂಡಿ ಐತಿ? ಆಗಲಿಂತ ನೋಡಕ್ ಕುಂತನಕಿ ನಮ್ಮ ಹಂಗ ಒಂದೊಂದ್ ಸುಮ್ಮನೆ ಅನ್ನ ಕುಂತ್ಬಿಟ್ಟೆ.
ನಂದಲೆ ಆಗೈತಿ ತಿಂಡಿ.
ಏ ಏನ್ ಮಾತಾಡ್ತಾಳ ಬೇಕಿ?
ನಿಂದ ಆಯ್ತಿಲ್ಲ?
ಅಲ್ಲ ಇದು ಮದ ನಾನಿದ್ದಾಗ ಐತೆ ತಿಂಡಿ ತಿಂಡಿ ಎಲ್ಲರಿಗೂ ಹಿಂಗೆ ಹೇಳ್ಕತ್ ಹೋದ್ರ ಪಡ್ಲ ಪಡ್ಸ್ಕೊಂಡ್ ಬಿಡೋದು.
ಅಲ್ಲ ಆಕಿ ವಯಸ್ಸು ನೋಡ, ನಂದು ಆಗೇ ತಿಂಡಿ ಅಂತ ಏನಿದೆ ಅರ್ಥ?
ಅಲ್ಲ ಅಲ್ಲ
ಯಾಕ್ ನಿಂದಾಗಿಲ್ಲೇನಾ?
ಏ ಬೇ ಹೇಳ್ಬೇಕಿಗೆ ನಂದ.
ಏಯ್ ಒಳ್ಳೆ ಗಂಡುಡ್ರಿಗೆ ಮತ್ತೆ ಕೇಳ್ತಿಲ್ಲ ನನ್ನಂತ ಮುದಕಿಗೆ ಬಿಡಲ್ಲ. ಗಂಡುಡ್ರಿಗೆ ಕಲೆ ಬಿದ್ದಿಲ್ಲ ನಿನ್ ತಿಂಡಿ ತಿಂಡಿ ಎಷ್ಟು ತಿಂಡಿ ಎಷ್ಟೈತಿ ನಿಂದು?
ಹಾ
ಹಾ
ಅಲ್ಲ, ಯಾಕಾಗಿಲ್ಲ ತಿಂಡಿ?
ಮಾತಾಡ ನೋಡಕ್ಕೆ.
ಇಷ್ಟೊತ್ತಾತಲ್ಲ, ಇಷ್ಟೊತ್ತಾರು ಆಗಿಲ್ಲೇನಾ?
ಮತ್ತೆ ಎಷ್ಟು ಬೇಕು ಟೈಮ್ ನಿಂಗೆ ತಿಂಡಿ ತಿಂಡಿ ತಿರ್ಸ್ಕೋಬೇಕಾದ್ರೆ ಟೈಮ್ ಎಷ್ಟು ಬೇಕು ನಿಂಗೆ?
ಏ ಹಾ ಟೈಮ್ ಟೈಮ್ ಕೇಳ್ತಾ ನೋಡ್ಬೇಕಿ ತಿಂಡಿ ಆಗಕ್ಕ.
ಹಾ
ಅಲ್ಲ, ಟೈಮ್ ಟೈಮಿಗೆ ಆಗ್ಬಿಡ್ಬೇಕಪ್ಪ ತಿಂಡಿ.
ಹಾ
ಹಾ,
ಏ
ಟೈಮ್ ಟೈಮ್ ಐತೆ ತಿಂಡಿ ಆಗಕ್ಕೆ.
ಇಲ್ಲಾಂದ್ರೆ ಆರೋಗ್ಯ ಹಾಳಾಗ್ತತಿ.
ಥೂ ಏನ್ ಹೊಲಸು ಮಾತಾಡ್ತೆ?
ಏನಾತ್ರಿ? ಯಾಕೆ
ಅಯ್ಯೋ
ಏ ಈಗ ನೋಡ್ಲಿ ಯಾಕೆ ಕುಮ್ಮೆ ಬರೇ ಇಲ್ಲಿ ಬಂದ್ ನಮ್ಮ ಅವ್ವನ ಮುಂದೆ ಬೆಳಿಗ್ಗೆ ಹೊಂಟಾಳ ತಿಂಡಿ ಆತರ ಅಂತ ಕೇಳ್ತಾಳ ನಮ್ಮ ಅವ್ಗ.
ಯಾಕೆ ಗಲಾಟೆ ಮಾಡ್ತಾ ಇದ್ರ? ಏಯ್, ವಯಸ್ಸಿನಾಗ ದೊಡ್ಡರ ಇದಾರ, ಸ್ವಲ್ಪ ಏನ್ ಮಾತಾಡ್ಬೇಕಂತ ಅರಿವಿಲ್ಲ ನಿನಗ?
ಹಾ ಏನ ಒಂದ್ ಲೀಟರ್ ಇರ್ಬಾರ್ದ್ರಿ.
ಯಾಕೆ ನಿಂದೆಲ್ಲ ಆಯ್ತಿಲ್ಲ?
ಏನ
ಏಯ್
ಹೌದಾ ತಗಾರಪ್ಪ.
ಏನ್
ಏನಾಯ್ತು?
ಸುದ್ದಾತ್ ನೋಡಿ.
ಮಾತಾಡ್ತೋ ಇದು?
ತಿಂಡಿ
ಹಂಗ ಹೋಯಣ್ಣ, ಆಕಿ ಮುಂಜಾನೆ ಎದ್ದು ಎಲ್ಲರ ಜೊತೆ ನಿನ್ ತಿಂಡಿ ಆತನ, ನಿನ್ ತಿಂಡಿ ಆತನ ಅಂತ ಕೇಳಕತ್ತಿದ್ಲ. ಅಲ್ಲೇ ಅವಾಗ ಗೊತ್ತಾತ್ ನಂಗೆ ಎಷ್ಟು ತಿಂಡಿ ಐತೆ ಅನ್ನೋದು.
ಏ ಅಪ್ಪ,
ಅಂದ್ರ ನಿಮ್ ಪ್ರಕಾರ ತಿಂಡಿ ಆತ ಇಲ್ಲ ಅಂತ ಕೇಳ ತಪ್ಪೇನಾ?
ಏ ಏನ್ ಹೊಳ್ಳ ಬಳ ಅದನ್ನ ಕೇಳ್ತಾಳಲ್ ಬೇಕಿ? ಹೌದಾ? ಹಿಂಗ ಬೆಳಗ್ಗಿಂತ್ರ ಆಗಲಿಂತ ಹಿಂಗ ತಲೆ ಇಟ್ಟಾಳ. ಎಷ್ಟು ತಿಂಡಿ ತಿಂಡಿ ಅನ್ಕಂತ ನಿನ್ ನನಗೆ ಕೇಳ್ತಾಳ, ನಿನ್ ತಿಂಡಿ ಆಗಿಲ್ಲನ, ಟೈಮ್ ಟೈಮಿಗೆ ಆಗಿಲ್ಲ ಅಂತ ಕೇಳ್ತಾಳ. ತಿಂಡಿ ಟೈಮ್ ಟೈಮಿಗೆ ಆಕತ್ತೆ.
ಇಲ್ಲ ಆಫ್ ಇರ್ಬೇಕಲೇ, ತಲೆ ಆಫ್ ಇರ್ಬೇಕಾದ್ರದ ಸುಮ್ಮನೆ
ಏನ್ರಿ ಮಾತಾಡೋದೆ? ಅಲ್ಲ, ದೊಡ್ಡರ ಮುಂದೆ ನಮ್ಮ ಅವನ ಮುಂದೆ ನಾನ ಮಾತಾಡಲ್ಲ, ಅಕ್ಕಿ ಮುಂದೆ ಮಾತಾಡೋದು ಹೆಣ್ಮಗಳಾಗಿ ಮಾತಾಡಕಂತ ಅಕ್ಕಿ.
ಅದು ಹೆಣ್ಣರ ಹೌದನಲ್ಲ?
ಅದ್ರಾಗೇನೈತಿ?
ಹುಚ್ಚ ಆಸ್ಪತ್ರೆಲಿಂದ ಎಲ್ಲಾರು ತಪ್ಸ್ಕೊಂಡ್ ಬಂದಿರ್ಬೇಕು ನೋಡ.
ಅಲ್ಲ ಅಲ್ಲ, ತಿಂಡಿ ಆತ ಇಲ್ಲ ಅಂತ ಕೇಳಿದ್ರಲ್ಲಿ ಹುಡುಗ ಹುಡುಗಿ ಡಿಫ್ರೆನ್ಸ್ ಏನೈತಿ?
ಹೊಯ್ಕ್ಯಾರಪ್ಪ ಕುಂತ ಈಗ ಲಬ ಲಬ ಮೈ ಹೊಯ್ಕೆ ಒಟ್ಟ.
ಹಾ,
ಏನ್ರಿ ಆಗಲಿಂತ ಹೇಳಕಂತ ಮತ್ತೆ ಅದನ್ನ ಹೇಳ್ತಾಳ.
ಏಯ್ ಹುಚ್ಚಿ
ಮೊದ್ಲ ಬೆಳಗ್ಗೆ ಹುಡುಗರು ತಲೆ ಆಪ್ ಆಗಿರ್ತಾವ, ನೀನ್ ಬೆಳಗ್ಗೆ ಯಾಕೆ ತಲೆ ತಿನ್ನಕ್ ಕುಂತಿ ಬಂದ?
ಹಾ, ಅಲ್ಲ, ನಮ್ಮಂತರ ಒಳ್ಳೆಯದ ಪಾಡಿ ಅಂತಿಂತರ ಬಂದ್ರೆ ಹೆಂಗ್ ಗತ್ತೀರಿ?
ಆ
ಮುಗೀತ್ ಕತೆ, ಅಲ್ಲಿಗೆ ಕ್ಲೋಸ್.
ಹೌದಿಲ್ಲ, ಕರ್ಕೊಂಡು ಹೋಗಿ ಮುಗಿಸೇ ಬಿಡ್ತಾರ ತಿಂಡಿನ.
ಆ ಕಡೆ ಹೋಗಿ ಎಲ್ಲಾರ ಹೋಗಿ ಹೇಳಿಟ್ಟಿದ್ ಹಿಂಗ.
ಪಕ್ಕ.
ಅವ್ರ ಯಾಕೆ ಮುಗಿಸ್ಬೇಕ? ನನಗ್ ಗೊತ್ತಿಲ್ಲೇನ ನಾ ಯಾವಾಗ ಮಾಡ್ಬೇಕಂತ?
ಆಗ ಆಣಿ ಎಣ್ಣೆ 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 ಬಿಡ್ಕೋಬೇಕು ನೋಡು.
ತಗೋಪ್ಪ, ಸದ್ದಾತ್ ನೋಡಿ. ಅವ್ರು ಅಲ್ಲಿ ಇಕ್ಕಿನ ಹೊಕ್ಕಳಂತ.
ಆಕಿ ಎಲ್ಲ ರೆಡಿಯಾಗಿ ನಿಂತಾಳ, ಆಕಿನ ಕೂಡ ಬೆಳಗ್ಗೆ ಏನ್ ಮಾತಾಡ್ತೀರಿ?
ಹಾ,
ನಡಿ, ಕೆಲ್ಸ
ಕಳ್ಸ್ ಕಳ್ಸ್ರ.
ಅಲ್ರಿ, ಏನಿದೆ ಏನ್
ಹೊಲ ಕೆಲ್ಸ ನಡಿ.
ಅಲ್ಲ ಅಲ್ಲ,
ಜ್ವಾಳ ಸೊನ್ನಿ.
ಮೂರು ಬಿಟ್ಟಾಗಿತ್ತು.
ನನ್ ತಿಂಡಿ ಆಗ್ಲಿಕ್ಕ ಅಲ್ಲೆಲ್ಲ ಯಾಕೆ ಹೋಗ್ಬೇಕ? ಏನ್ ಮಾತಾಡತ್ತೀರಿಪ್ಪ?
ಥೂ ಲೇಕಿ, ಏನ್ ಲೇಕಿ ಅದು? ನಮ್ಮ ಅವನ ಮುಂದೆ ನಾವ ಮಾತಾಡಪ್ಪ, ನಮಗ ಅಸಹ್ಯ ಆಗುತ್ತೈತಿ ಈಕಿ ಜೊತೆ ಮಾತಾಡಕ.
ಅಲ್ಲ, ನಿನ್ನ ವಯಸ್ಸೇನು, ನೀನು ಏಜ್ ಏನು ಗೊತ್ತಾಗ್ತಿಲ್ಲ ನಾ
ನಾನು
ನಂಗೆ ಈಗ 24 ವರ್ಷ.
ಮಾತಾಡ್ಬೇಕನ್ನೋದು. ಹಾ,
ನಾನ್ ಏನ್ ತಪ್ಪು ಮಾಡೀನಿ? ನೀವ್ ಸುಮ್ನೆ ಕುತ್ಕೊಂಡ್ರಿ, ನಾನು ಹೋಗ್ಬೇಕಾದ್ರೆ ತಿಂಡಿ ಆಯ್ತಾ, ಏನ್ ತಿಂಡಿ ಅಂದೆ.
ಥೂ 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 ಥೂ.
ಏಯ್ ನಿನ್ನ ವಯಸ್ಸಿಗೆ ಬೆಲೆ ಕೊಟ್ಟು ಮಾತಾಡ ಹಾಕೋಡಿ ಖಬ್ರಿಗೇಡಿ. ತಿಂಡಿ ತಿಂಡಿ ಅಂತಿಲ್ಲ, ತಿಂಡಿ ಯಾವಾರ ಗಂಡು ಆದ್ರೆ ಬಿಡುಗಲಿನ ತಿಂಡಿ ತಿಂಡಿ ಅಂತಿಲ್ಲ. ಕರ್ಕಂದ್ರೆ ಗದಿಮ್ ಕಳಿಸ್ತಾರ, ತಿಂಡಿ ತಿರ್ಸ್ ಕಳಿಸ್ತಾರ.
ಅದ ಅಂತ.
ಏಯ್ ಹುಚ್ಚಿ ಹೋಗ ನೀನ ಪ್ಯಾಲಿ.
ಯಾಕ ನಮ್ ಮನೆಗ್ ಮಾಡಿರಲ್ಲೇನಾ?
ಹಾ,
ಥೂ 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 ಬೇ.
ಮುಂಜಾನೆ ತಿಂಡಿ ತಿರ್ಸ್ಕೊಂಡ ಬಂದೇನು?
ಹಾ, ಬೆಳಗ್ಗೆ ಮಾತ್ರ ತಿಂಡಿ, ಮಧ್ಯಾಹ್ನ ನೈಟ್ ಎಲ್ಲ ಬೇರೆ ಬೇರೆ ಇರ್ತದೆ
ಅಲ್ಲ ಅಲ್ಲ, ಮುಂಜಾನೆ
ಥೂ, ಏನ್ ಮಾತಾಡ್ತಾಳ ಬೇಕಿ?
ತಿಂಡಿ.
ಬೆಳಗ್ಗೆ ತಿಂಡಿ ಅಂತೀಯಲ್ಲ, ರಾತ್ರಿ ತಿಂಡಿ ತಿರ್ಸ್ಕೊಂಡ್ಲಿನ?
ಥೂ,
ಹ್ಞೂ, ಯಾವ ತಿಂದರು ಇದು?
ಮುಂಜಾನೆ ತಿಂಡಿ ತಿರ್ಸ್ಕೊಂತೀಯೇನು? ಏಯ್ ಹುಚ್ಚ ಪ್ಯಾಲಿ ಹೋಗು, ಹುಚ್ಚ ಗಿಚ್ಚ
ನೈಟ್ ಎಲ್ಲ, ನೈಟ್ ಅದೆಲ್ಲ ಆಗಲ್ಲ, ಬೇರೆ ಬೇರೆ ಆಗ್ತತಿ. ಬೆಳಗ್ಗೆ ಅಷ್ಟೇ ತಿಂಡಿ.
ಏ ಕರ್ಮ ಬೇ.
ಶಿವ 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 ಶಿವ. ಅಲ್ಲ, ಬೆಳಗ್ಗೆ ಆಗೋದ್ ಬೇರೆ ತಿಂಡಿ, ರಾತ್ರಿ ಆಗೋದ್ ಬೇರೆ ತಿಂಡಿ ಇರ್ತಾರ ಅದು.
ಹಾ.
ಹ್ಞೂ, ಮತ್ತೆ
ಏ ನೀನು ಹಾಪ್ ಮೆಂಟಲ್ಲ ಯಾರ ಆಜು ಬಾಜು ಇದ್ದಾರ ಹೆಣ್ಣು ತಲೆ ಕೆಡಿಸಿಟ್ಟ ನೀನ ಹುಚ್ಚಿ ನಾಡು ಹುಚ್ಚಿ ಪ್ಯಾಲಿ ತಗತಿಲ್ಲ ಇದು. ಮತ್ತೆ ಆಜು ಬಾಜು ಇದ್ದ ಮಕ್ಕಳು ಸಣ್ಣ ಸಣ್ಣ ನಮ್ಮ ಹುಡುಗಿ ಬರಕ್ ಬಂದ್ರೆ ಕೇಳಿಗಿಳಿತು. ಮತ್ತೆ ತಿಂಡಿ ತಿಂಡಿ ತಗೋದ್ರೆ ಯಾವನಾರ ಓಡ್ಸ್ಕೊಂಡ್ ಹೋದಾನ. ಹೋಗ ಪ್ಯಾಲಿ ನಾಡ್ ಪ್ಯಾಲಿ.
ಅಲ್ಲ, ತಿಂಡಿ ಅಂತ ಕೇಳೋದಕ್ಕೆ ಯಾವನ್ ಯಾವನ್ ಯಾಕೆ ಕೊಡಿಸ್ಕೊಂಡು ಹೋಗ್ಬೇಕು? ಅವ್ನ್ ಕೊಡಿಸ್ತಾನೇನಾ?
ಥೂ.
ಮತ್ ತಿಂಡಿ ಅಂದ್ರೆ ಅದ ಅರ್ಥ ನಿನ್ ಗೊತ್ತಿಲ್ಲಲ್ಲ. ನಮ್ಮ ಉತ್ತರ ಕನ್ನಡ ಭಾಷೆದಾಗ ತಿಂಡಿ ಅಂದ್ರೆ ಏನ್ ಗೊತ್ತನ?
ಏನ್
ಯಾವನಂದ್ರ ಒಡೋಗಿರ್ತಲ್ಲ, ಯಾವ ಕೆರ ಸೊಕ್ಕ ಹೆಚ್ಚಾಗಿರ್ತಲ್ಲ, ಮದ ಇರೋದು ಹಾನಿ ಅಂತಾರ. ಆಗತಿ ಒಡೆ ಹೋದ್ರ ತಿಂಡಿ ಅಂತಾರ ಅನ್ನ ಪ್ಯಾಲಿ. ಮತ್ತೆ ತಿಂಡಿ ಅಂದ್ರೆ ಎದಕ್ಕಂತಾರ?
ಬೇಮ್ಮ ಹೋಲ್ ಬಿಡು, ಬಾಳ ತಿಂಡಿದ್ದಾಗ ಐತಿ, ಕಳ್ಸತ್ತ ಹೋಲೆ.
ಹಾ.
ಏ ನಿಂದ ಆತಿಲ್ಲ ತಿಂಡಿ?
ಥೂ, ಏ ನಿನಗೇನ್ ಅರ್ಥ ಆಗತ್ತಿಲ್ಲ,
ಏಯ್
ನಿಂದ ಆಗಿರಲ್ಲ, ಹೋಗ್ ಕುತ್ಕೋ.
ಒಂದ ಕೊಟ್ಟೆ ನೋಡಿಗ.
ಎಷ್ಟ್ ಮಾತಾಡತ್ತೀನಿ? ತಿಂಡಿ ಆತಂತ ಕೇಳತ್ತಪ್ಪೇನಾ?
ಏ
ಏಯ್ ಅದ್ ಸ್ವಲ್ಪರ ಈ ಗಂಡ್ ಮಕ್ಳಂತ ಮರ್ಯಾದಿಲ್ದಂಗ ಐತಿಲ್ಲ ನೀನು.
ಹೇಳು ಮರ ಈಕಿಗೆ.
ಏ, ತಿಂಡಿ ಆಗೋದಕ್ಕೆ ಯಾಕೆ ಮರ್ಯಾದೆ ಬೇಕಾ?
ಹಾ.
ಬೇಕೆ ನೋಡ್ಲಿಕ್ಕೆ
ಮರ್ಯಾದೆ ಆಗ್ಬೇಕು ತಿಂಡಿ ಆಯ್ತು ಅಂತ ಕೇಳೋದಕ್ಕೆ.
ಅಲ್ಲ, ಹೊಸರು ಬಾಯಿ
ಮಾತಾಡೋದು.
ಎಲ್ಲ ರೆಡಿ ಏನೈತಿತ್ತು ಅದ.
ಕಟ್ಟಕತ್ತೀನಿ ತಿಂಡಿ ತಿಂಡಿ ಅಂತೇಳಿ. ಏಯ್ ಹೋಗ ನಿನ್ನ ಹಾಪ್ ಮೆಟ್ಟಲ್ಲ. ಮತ್ತೆ ಎಲ್ಲಾರ ಹುಡ್ರು ತಲೆ ಕೆಡಿಸಿಟ್ಟು ಗಂಡು ಹುಡ್ರು ಮುಂಜಿ ಮುಂಜಾನೆ ಗಂಡು ಹುಡ್ರು ಒಂದೊಂದು ಕನ್ಸ್ ಕಾಣ್ತಿರ್ತಾವ. ಫೋನ್ಯಾಗ ಇಟ್ಕೊಂಡು ಬೆಳ್ತಾನ ಹಿಂಗತಿ ಮುಸುಗಕ್ಕೆಂದು ಬೆಳ್ತಾನ ನೋಡ್ತಿರ್ತಾರ. ಯಾಕಿದವ್ರ ಬೇಕು ಕನ್ಸ್ ಕಾಣ್ತಿರ್ತಾರ. ಮತ್ತೆ ನಿನ್ ತಿಂಡಿ ತೀರ್ಸ್ಬೇಕಂತ ಮತ್ತೆ ನಿನ್ನಿಂದ ಬೆನ್ನತ್ತಾರ. ಹೋಗ್ ನಡಿ, ಚಲೋ ಹಾಕಿದಿ.
ಅಲ್ಲ, ಹೇಳೋದ್ ನೋಡ್ಬೇಕಿ, ಅದಕ್ಕೆ ಯಾಕೆ ಅಸಹ್ಯ ಆಗ್ಬೇಕಂತಾಳ ತಿಂಡಿ ಅಂತ ಕೇಳಕ?
ನಮ್ಮ ಹುಡ್ರು ನೋಡು.
ನಮ್ಮಂತರ ಕೇಳಿದ್ರೆ ಹೆಂಗ್ ಗತಿ ಅವ?
ಹೇಯ್ ಹೋಗ, ಮುಂಜಿ ಮುಂಜಾನೆ ಮುಡ್ರು ತಲೆ ಕೆಡ್ಸಿಟ್ಟಿದಿ. ಮತ್ತೆ ನನ್ನ ಮಕ್ಳು ಅರ್ಯದ ಅರ್ಯದ ಬರೀ ಗಂಡು ಹುಡ್ರದ.
ಏ ಮುದುಕಿ, ತಿಂಡಿ ಅಂದ್ರೆ ಏನಂತ ತಿಳ್ಕೊಂಡಿದ್ದಿ?
ಏ, ತಿಂಡಿ ಅಂದ್ರೆ ಇಷ್ಟ ತನಕ ನೀ ಹೇಳಿದಲ್ಲ, ನೀ ಮಾಡಕ್ ಕುಂತಿಯಲ್ಲ, ಮತ್ತೇನ್ ಹೇಳೋದೈತೆ?
ಹಾ, ಯಾಕವ ಅರ್ಯದಕ್ಕೆ? ಅಲ್ಲ,
ಹೊಳ ತಿಂಡಿ ತಿಂಡಿ ಅಂತ ಹೇಳಕ್ಕೆ ಹೊಡಿತೀನಿ ಕುಮ್ಮೆ
ತಿಂಡಿ ಅಂತ
ಏ ಮುದಿಯ,
ಹೇಳಕ್ಕಿಗೆ.
ಏ ಬ್ಯಾಡ ಬಿಡು, ಮತ್ ಬಡ್ದ್ ಗಿಡಿದಿದಿ.
ಅಲ್ಲ, ತಿಂಡಿ ಅಂತ ಹೇಳಕ್ಕೆ ನಮಗ.
ಇಲ್ಲಿ ಬಾ ಇಲ್ಲಿ. ತಿಂಡಿ ಅಂತ ಕೇಳಕ್ಕೆ ಭಾಳ.
ಯಾಕೆ ಬೆಳಗ್ಗೆ ತಿಂಡಿ ಹೆಚ್ಚಾಯ್ತೆ ನಿನಗ? ಅದಕ್ಕೆ ಇಸ್ ಮಾತಾಡಕತ್ತಿ.
ಏ ಹೌದಾ? ಏ ನನಗ ತಿಂಡಿ. ಏ ಬಿಡಲೇ ಕುಮ್ಮ್ಯಾಕಿ,
ಏ ಬ್ಯಾಡ ಬಿಡು.
ಏ
ಹೇಳಕ್ಕಿಗೆ ಏ ಮಾತಾಡೋಳಕಿ.
ಅಮ್ಮ, ನೀವು ಹಿಂಗ ಸುಮ್ಮನೆ ಇದ್ದರೆ ಒಂದೇ ಪಟ್ಟ ಹೊಡಿಬಾರ್ದ ನೀನು?
ಏಯ್, ಅರ್ಥ ಆಗತ್ತಿಲ್ಲ ನಿನಗ? ಯಾಕ ಮುದುಕಿ ಅರ್ಯದಕ್ಕಿ ಹುಡ್ರು ಪಾಡ್ರು ಭಾಳ ಮಾತಾಡ್ತಿಲ್ಲ. ಬೇಸ್ ಬುಗ್ಲೇನ ಒಂದು ತಿಂಡಿ ತಿಂಡಿ ಅಂತಿಲ್ಲ.
ಏ ಒಳ್ಳೆ ಬಳ
ತಿಂಡಿ ಅಂದ್ರೆ ಏನ್ ಗೊತ್ತೇ ನಿಮಗ?
ಏನು?
ಏನ
ತಿಂಡಂದ್ರ ಬೆಳಗ್ಗೆ ಹೊತ್ತು ತಿಂತಿರಲ್ಲ, ನಿಮ್ ಕಡೆ ನಾಷ್ಟಾ ಅಂತಾರಲ್ಲ, ಅದನ್ನ ನಮ್ ಬೆಂಗಳೂರು ಸೈಡು ತಿಂಡಿ ಅಂತಾರೆ.
ಸುದ್ದಾತ್ ನೋಡ ಹಗ್ಗ ಅವನ ಹಡ.
ಅಯ್ಯೋ ಕರ್ಮ ನಾನೇ.
ಎಂತೆಂತ ಮಾತ್ ಮಾತಾಡ್ತೀವೋ ನಿಮ್ಮವನ.
ಈಟ್ ಹೇಳಾಕ ಅದನ್ನ ನಾಷ್ಟ ಆತಂತ ಕೇಳಿದ್ರೆ ಮುಗಿದು ಹೋಗಿತ್ತಾರ ಬೇ.
ಅಲ್ಲ, ಥೂ ತೂ ತೂ ತೂ.
ಬೆಂಗಳೂರು ಭಾಷೆಗೆ ಅದ್ನೇ ಅಂತಾರ, ತಿಂಡಿ ಆಯ್ತಾ ಅಂತಾರ. ನೀ ಏನ್ ಅನ್ಕೊಂಡಿ?
ಬೆಂಗಳೂರು ತಂದು ಉತ್ತರ ಕನ್ನಡದಾಗ ಇಟ್ರೆ ಏನಾತತಿ ಅದ?
ಹೌದು.
ಬೆಂಗಳೂರು ತಿಂಡಿ ನಡೆಯಲಿಲ್ಲ, ಉತ್ತರ ಕರ್ನಾಟಕ ತಿಂಡಿ ಏನಿದ್ರ
ಹೌದು, ನೀವೇನಂತೀರ ತಿಂಡಿ ಆಯ್ತನಕ?
ನಾಷ್ಟ ಆತಂತವ್ ಬೇ. ನೀ ಆಗಲ್ಲ ಇಲ್ಲ ಅಂದ್ರೆ ಇನ್ನೇ ಬಿದ್ದ ಬಿಡ್ತಿದ್ದೆ ನೋಡಿ. ಇನ್ನೊಂದ್ 2 ನಿಮಿಷ ಲೇಟ್ ಆಗಿತ್ತೆ, ನೀನ್ ಕೊಟ್ಟ ಕಳಿಸ್ತಿದ್ದೆ.
ಅಲ್ಲ, ಬೇಸ್ ಮೈ ಹಣ್ಣಣ್ಣ ಆಗೈತಲ್ಲ, ಗದಮತಿ ಜ್ಞಾನ ಗದಮತೈತಿ.
ಹಾ,
ಮತ್ತೆ ನಮ್ಮ ಗಂಡುಡ್ರವ್ರು ತಪ್ಪಕ್ಕಿತ್ತಾರ ಅದಕ್ಕ ಮತ್ತೆ ನಾನು ತಿಂಡಿ ತೀರ್ಸಿದ್ರು, ನಾನು ತಿಂಡಿ ತೀರ್ಸಿದ್ರು ಅಂತ ಊರ್ ಮಂದಿ ತುಂಬ ಡಂಗ್ರ ಹೊಡೆದು ಮತ್ತೆ ನಮ್ಮ ಹುಡ್ರು
ಅಂದ್ರ
ಹಗ್ಗ.
ತಲೆ ಕಟ್ತಾರ ಅನ್ನೋಕ ನಮ್ಮ ಹುಡ್ರು ಯಾವ ಗಂಡುಡ್ರು ಮುಟ್ಲಿಲ್ಲ ಪುಣ್ಯಕ. ಅದಕ್ಕೆ ನಾ ಗದಮ್ತಿದ್ದೆ. ಯಾಕ ಹೇಳಿ ದವಳಕಿ ಮುದೇಕಿ ಅಂದ್ರೆ ನನ್ನ ಲೆಕ್ಕ ಹೋಗ್ಯವ ಶಾಣೆಕಿದಿ. ಅದನ್ನ ಮೊದ್ಲೇ ಹೇಳ್ಬಾರ್ದ ನಮ್ಮ ಗೌರವ.
ಬೆಳಗ್ಗೆ ಹೊತ್ತು ತಿಂಡಿ ಆಯ್ತಾ ಅಂತಾರೆ, ಮಧ್ಯಾಹ್ನ ಸಾಯಂಕಾಲಕ್ಕೆ ಊಟ ಅಂತಾರೆ.
ಏ ಕರ್ಮ, ಯಾರಿಗೆ ಹೇಳಕ್ ಹೋಗ್ಬಿಡವ ತಿಂಡಿ ಆತಂತೇಳಿ.
ಅಯ್ಯೋ ಕರ್ಮ.
ನಾವಾಗಿದ್ದಕ್ಕೆ ಸುಮ್ಮನದವಿ, ಎಲ್ಲಾರ ಮುಂದೋಗಿ ಹೇಳಿದಿ
ನೀ ಎಲ್ ಸುಮ್ನಿದೀಪ, ಒಡೆಯಕ್ಕೆ ಬರತಿ.
ಮತ್ ಹೊಡೆದ ಬಿಡ್ತಿದ್ದೇನೆ. ಇನ್ನೊಂದ್ ಸ್ವಲ್ಪ ಏನಾರು ತಿಂಡಿ ತಿಂಡಿ ಅಂತ ಹೇಳಿಲ್ಲ ಅಂದಿದ್ರ ಹಿಂಗ ಯಾರು ಹೇಳಿಟ್ಟಿ
ಹಾ, ಬೆಳಗ್ಗೆ ತಿಂಡಿ ಹೆಚ್ಚಾಗಿರುತ್ತಲ್ಲ, ಅದಕ್ಕೆ ನೀವ್ ಹಂಗಾಡಕತ್ತಿ.
ಥೋ, ನೀನ ಹಾಪ.
ಮತ್ತ ತಿಂಡಿ ಅನ್ಬೇಡ. ಈಗ ನಮಗ್ ತೆಲಿತ್ಯಾ ಹಾಪ ಆತು ಅಂದ್ರ ನಮಗ್ ತಿಂಡಿ ಹೆಚ್ಚಾಕವ ಈಗ.
ತಿಂಡಿ ತಿಂಡಿ ಅಂತ ಒಳ ಮಳೆ ಅದನ್ನ ಮಾತಾಡ್ತಿಲ್ಲ ನೀನು.
ತಿಂಡಿ ತೀರ್ಸಿ ಕಳಿಸ್ತಿ ಬಿಡ್ತೀವಿ ನೋಡ್ ಮತ್ ನಾವ್ ಈಗ. ಏ ಹೇಳೋ ಮರೆ ನೀನು.
ಇಲ್ಲ, ಇರ್ಲಿ ಬಿಡು, ಸರಿ.
ಹೋಲ್ ಬಿಡು, ಅದು ಅದಕ್ಕೆ ಗೊತ್ತಿಲ್ಲ
ಏನ್ ಗೊತ್ತಿಲ್ಲ ಹೇಳೈತೆ ಅದ.
ಹಾ, ಆದ್ರ ಅನ್ನಕ್ ಹೋಗ್ಬೇಡ ಮುಂದೆ, ಎಲ್ಲಿ ಅನ್ನಕ್ ಹೋಗ್ಬೇಡ, ಇಲ್ಲ ಅಂದ್ರೆ ನೀ ನೋಡ್ ಮತ್ ಸರಿ ಇರಲ್ಲ ಅವು.
ಬೆಂಗಳೂರು ಭಾಷೆ. ನಮ್ಮ ಇದ ಫಸ್ಟ್, ಇದ ಲಾಸ್ಟ್. ನಮ್ಮ ಉತ್ತರ ಕನ್ನಡ ಭಾಷೆನ ಮಾತಾಡಾಗಿದ್ರ ಇಲ್ಲಿ ನಮ್ಮ ದೇಶದಾಗ ಇರು, ಇಲ್ಲಿಕ್ ನಿಮ್ಮ ಬೆಂಗಳೂರು ದೇಶದಾಗ ಸೇರು, ಇಲ್ಲಿ ಬರ್ಬೇಡ ನಮ್ಮ ಊರಿಗೆ.
ಯಾಕ?
ಕರೆಕ್ಟಾಗಿ ಮಾತಾಡಿ. ನಮ್ಮ ಕಡೆಯಲ್ಲಿ ಉತ್ತರ ಕನ್ನಡ ಭಾಷೆ ಮಾತಾಡ್ ನೀನು. ನಾ
ನಮ್ ಬೆಂಗಳೂರು ಭಾಷೆನ ನಿಮ್ಗೆ ಹೇಳ್ಕೊಡ್ತೀನಿ. ತಿಂಡಿ ಆಯ್ತಾ, ಊಟ ಆಯ್ತಾ, ಏನ್ ಮಾಡ್ತಿದ್ಯಾ ಅಂತ ಹಿಂಗ್ ಮಾತಾಡ್ರಿ.
ಆ ಕಡೆ ಸರ್ಕಾರ್ಯಾಗ ಹುಡುಗರು ನಿಮ್ ಕುತ್ಕೊಂಡಿರ್ತಾರ.
ಥೋ ನೀನ.
ನೀ ಹೋಗಿ ಹಿಂಗ ಹೇಳಿಟ್ಟಿದ್ದೆ ಅಂದ್ರೆ ನೀನ್ ಎತ್ತಕೊಂಡ ಹೋಗ್ತಾರ ನೋಡು.
ಹಾ,
ಯಾಕೆ
ಕಿಡ್ನಾಪ್ ಮಾಡ್ತಾರ,
ಹಾ, ಯಾಕ?
ತಿಂಡಿ
ಕಿಡ್ನಾಪ್ ಮಾಡ್ತಾರ.
ಅಂದ್ರೆ ತಿಂಡಿ ಅಂದ್ರೆ ಅಷ್ಟೊಂದ್ ಕೆಟ್ಟ ವರ್ಡೇನಾ?
ಪಂಡಿ ಅನ್ಬಾರ್ದ.
ಹಾ.
ಹಾ,
ನೀವೇನಾರ ಅಂದ್ರಿ, ನಾನ್ ತಿಂಡಿ ಆಯ್ತಾ ಅಂತಾನೆ ಕೇಳ್ತೀನಿ.
ಏ.
ಹುಡ್ರು ಹುಡ್ರು ಬಿಡ್ಬೇಡ್ರ.
ಎಲ್ಲಿ?
ಒಂದ್ ಕಡೆ ಇಟ್ಟು ಮತ್ತ ಊರ್ನ ಯಾರು ಹುಡ್ರು ತಲೆ ಕೆಡ್ಸಿರ್ತಾಳೆ ಇದು, ಆ ಹುಚ್ಚಿದ್ದಾಗ ಐತಿ ಇದು.